ರಾಜ್ಯದ Congress ಪಕ್ಷದ my brother policy, ರಾಜ್ಯದ Congress ಸರ್ಕಾರದ my brother policy ಇವತ್ತು ರಾಜ್ಯದ ಜನರ ಒಂದು ರಕ್ಷಣೆ ವಿಚಾರದಲ್ಲಿ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಇವತ್ತು ಉದ್ಭವ ಆಗಿರ್ತಕ್ಕಂಥದ್ದು. ರಾಜ್ಯದ Congress ಪಕ್ಷದ ಒಂದು ನೀತಿಗಳು ಈ ನಾಡಿನ ಕನ್ನಡಿಗರ ಒಂದು ಸುರಕ್ಷತೆಗೆ ಇವತ್ತು ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು. ಇವತ್ತು ರಾಮೇಶ್ವರಂ ಕೆಫೆನಲ್ಲಿ ನಡೆದಿರ್ತಕ್ಕಂಥ ಬ್ಲಾಸ್ಟ್ ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, the I D blast ಅಂತಕ್ಕಂಥದ್ದು. ಸ್ವತಃ ಮುಖ್ಯಮಂತ್ರಿಗಳೇ ಇದನ್ನು ಒಪ್ಕೊಂಡಿದ್ದಾರೆ. ನನಗನ್ನಿಸ್ತದೆ, ಮೊನ್ನೆ ವಿಧಾನಸೌಧದಲ್ಲಿ ನಡೆದಂತ ಪಾಕಿಸ್ತಾನ್ ಜಿಂದಾಬಾದಿನ ದೇಶದ್ರೋಹಿ ಘಟನೆ ಇವತ್ತು ನಡೆದಿದೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ರಾಮೇಶ್ವರಂ ಕೆಫೆನಲ್ಲಿ ಇವತ್ತು ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಎಲ್ಲ ಒಂದ್ ಕಡೆ Congress ಪಕ್ಷದ ತುಷ್ಟೀಕರಣದ ರಾಜನೀತಿಗಳೇನಿದ್ದಾವೆ, ರಾಜ್ಯದ ಆಡಳಿತ ಪಕ್ಷ Congress ಸರ್ಕಾರದ ಈ ತುಷ್ಟೀಕರಣದ ಅಲ್ಪಸಂಖ್ಯಾತರನ್ನ ಓಲೈಸ್ತಕ್ಕಂಥ ಈ ಸರ್ಕಾರದ ನೀತಿಗಳೇನಿದೆ, ಇದೆಲ್ಲೋ ಒಂದ್ ಕಡೆ ರಾಜ್ಯದ ಸುರಕ್ಷತೆಗೆ ಒಂದು ಗಂಡಾಂತರವನ್ನ ಒದಗ ತಂದಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ನೋಡಿ, ಎಂತ ದುರಾದೃಷ್ಟ ಅಂತ ಹೇಳಿದ್ರೆ, ನಾವು ರಾಜ್ಯದಲ್ಲಿ ಇವತ್ತು ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಘಟನೆ ವಿರುದ್ಧ ನಮ್ಮ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಶಾಸಕರು ವಿಧಾನಸೌಧದ ಒಳಗಡೆ ಪ್ರತಿಭಟನೆ ಮಾಡ್ತೇವೆ. ಗೃಹ ಸಚಿವರು ಹೇಳ್ತಾರೆ, ನಾವು S F S L report ಬಂದ ಮೇಲೆ ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ತೇವೆ, ನಡೆದಿದೆಯೋ ಇಲ್ಲ ಅನುಮಾನ ಇದೆ ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಹೇಳಿಕೆಯನ್ನು ನೀಡಿದ್ದಾರೆ. ಆದ್ರೆ ತಮಗೆ ಗೊತ್ತಿರಲಿ, ಎಫ್ ಎಸ್ ಎಲ್ ರಿಪೋರ್ಟ್ ಯಾವ ರಿಪೋರ್ಟ್ಗೋಸ್ಕರ ರಾಜ್ಯ ಸರ್ಕಾರ ಕಾಯ್ತಾ ಇತ್ತು, ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಬೆಳಗ್ಗೆ ಬಂದಿದೆ. ಈ ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರ್ತಕ್ಕಂಥದ್ದು ಸತ್ಯ ಅಂತೇಳಿ ರಿಪೋರ್ಟ್ ಬಂದಿರತಕ್ಕಂಥದ್ದು ಕೂಡ ಮುಚ್ಚಿಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ತಿದ್ದುಪಡಿ ಮಾಡಿ ಮತ್ತೊಂದು bogus F S F S L report ಅನ್ನ ತರ್ತಕ್ಕಂಥ ಕೆಲಸ ಮಾಡ್ತದೆ ಅನ್ನುವ ಅನುಮಾನ ನಮ್ಮೆಲ್ಲರೂ ಕೂಡ ಕಾಡ್ತಾ ಇದೆ.
ಇವತ್ತು Congress ಸರ್ಕಾರ ದೇಶದ್ರೋಹಿ ಚಟುವಟಿಕೆಗಳನ್ನು ನಡೆಸ್ತಕ್ಕಂಥ ದೇಶದ್ರೋಹಿಗಳನ್ನ, ಆಂಟಿ ನ್ಯಾಷನಲ್ ಎಲಿಮೆಂಟ್ಸ್ ಮತ್ತು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಪರವಾಗಿ ಏನು ಮೃದು ಧೋರಣೆಯನ್ನು ಈ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಅಲ್ಪಸಂಖ್ಯಾತನ ಓಲೈಸ್ತಕ್ಕಂಥ ರಾಜಕಾರಣವನ್ನು ಇವತ್ತೇನು ರಾಜ್ಯದಲ್ಲಿ ಇವತ್ತು ನಡೀತಾ ಇದೆ Congress ಸರ್ಕಾರದಿಂದ, ಇದರ ಪರಿಣಾಮ ಇವತ್ತು ರಾಜ್ಯದ ಜನರು ಇವತ್ತು ಅನುಭವಿಸಬೇಕಾಗಿದೆ, ಎದುರಿಸಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ಕಟು ಸತ್ಯ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನ ಮಾಡ್ತೇನೆ, ರಾಮೇಶ್ವರಂ ಕೆಫೆನಲ್ಲಿ ನಡೆದಿರ್ತಕ್ಕಂಥ ಬ್ಲಾಮ್ ಬಾಂಬ್ ಬ್ಲಾಸ್ಟ್ ಈ ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡು ಈ ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡು ತತ್ಕ್ಷಣ ಎನ್ಐಎಗೆ ಹ್ಯಾಂಡ್ ಓವರ್ ಮಾಡಬೇಕು ಇನ್ವೆಸ್ಟಿಗೇಷನ್ ಅನ್ನ ಅನ್ನೋದನ್ನ ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ಕೇವಲ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಅಷ್ಟೇ ಅಲ್ಲ, ರಾಜ್ಯದ ಜನರ ಹಿತದೃಷ್ಟಿಯಿಂದ, ರಾಜ್ಯದ ಜನರ ರಕ್ಷಣೆಯ ದೃಷ್ಟಿಯಿಂದ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಅಷ್ಟೇ ಅಲ್ಲ, karnataka ರಾಜ್ಯದಲ್ಲಿ ಇವತ್ತು ಜನರು ಇವತ್ತು ಭಯಭೀತರಾಗಿದ್ದಾರೆ. ಹಾಗಾಗಿ I demand Honourable Chief Minister to hand over this investigation to N I A without any further delay. Bharatiya Janata Party ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಇವತ್ತು ರಾಜ್ಯದ ಜನ ಇವತ್ತು ನಿಮಗೆ ಸಂಪೂರ್ಣ ಬಹುಮತನ ಕೊಟ್ಟು ಅಧಿಕಾರಕ್ಕೆ ತಂದಾಗ ಕುಂತಲ್ಲಿ ನಿಂತಲ್ಲಿ ಇವತ್ತು ನೀವು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತಕ್ಕಂಥ ನಿಮ್ಮ ರಾಜಕಾರಣ, ಇವತ್ತು ವಿಧಾನಸೌಧದಲ್ಲಿ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಕೂಗಿರ್ತಕ್ಕಂಥವ್ನು ಕಾಲ್ ಮುರಿದು ಒಳ ಹಾಕೋದನ್ನು ಬಿಟ್ಟು ನೀವು ಹಿಂದೆ ಮುಂದೆ ನೋಡ್ತಾ ಇರ್ತಕ್ಕಂಥದ್ದು, ಇದೆಲ್ಲರ ಪರಿಣಾಮ ಇವತ್ತು ರಾಜ್ಯದ ಒಂದು ಸುರಕ್ಷತೆಗೆ ಇವತ್ತು ಗಂಡಾಂತರ ಬಂದಿರತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ನಿನ್ನೆ ದಿನ ನಿನ್ನೆ ಮತ್ತು ಮೊನ್ನೆ ಗುಲ್ಬರ್ಗಾ ಜಿಲ್ಲೆನಲ್ಲಿ ಎರಡು ಹತ್ಯೆಗಳಾಗಿದ್ದಾವೆ. ಭಾರತೀಯ ಜನತಾ ಪಾರ್ಟಿಯ ಎರಡು ಇಬ್ಬರು ಕಾರ್ಯಕರ್ತರ ಹತ್ಯೆ ಆಗಿರ್ತಕ್ಕಂಥದ್ದು. ನೀವು ಸರ್ಕಾರ ಬಂದಾಗಿಂದ ಗುಲ್ಬರ್ಗಾ ಜಿಲ್ಲೆ ಇರ್ಬೋದು, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೀತಾ ಇರ್ತಕ್ಕಂಥ ಕೊಲೆ ಪ್ರಕರಣಗಳಿರ್ಬೋದು, ಬೇರೆ ಬೇರೆ ಪ್ರಕರಣಗಳನ್ನ ಗಮನಿಸಿದ್ರೆ ಎಲ್ಲೋ ಒಂದು ಕಡೆ Congress ಸರ್ಕಾರದ ಮೃದು ಧೋರಣೆ ಹೊತ್ತು ಕೇವಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನ ಕಾರ್ಯಕರ್ತರಿಗಷ್ಟೇ ಅಲ್ಲ, ರಾಜ್ಯದ ಒಂದು ಸುರಕ್ಷತೆ ಕೂಡ ಇವತ್ತು ಗಂಡಾಂತರ ಬಂದಿದೆ ಅಂತೇಳಿ ನಾನು ಮೇಲ್ನೋಟಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ಮೊನ್ನೆ DK Shivakumar ಅವರು ನಾಳೆ ಏನ್ ಹೇಳ್ತಾರೋ ಗೊತ್ತಿಲ್ಲ. ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆದಾಗ my brothers ಅಂತ ಹೇಳಿದ್ರು. ಹಾಗಾಗಿ ನಿಮ್ಮ ಈ ಮೃದು ಧೋರಣೆ ಇವತ್ತು ಈ ಪರಿಸ್ಥಿತಿಗೆ ಒದಗಿ ತಂದು ಇಟ್ಟಿದೆ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈಗಲೂ ಕೂಡ ತಡ ಮಾಡ್ದೇನೆ ಮೊನ್ನೆ ನಡೆದಂತಹ ವಿಧಾನಸೌಧದ ಘಟನೆ ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ತಿರುಚಾಕ್ದೇನೆ ಯಥಾವತ್ತಾಗಿ ಆ ರಿಪೋರ್ಟ್ ಅನ್ನ ರಾಜ್ಯದ ಜನರ ಮುಂದೆ ತೆರೆದಿಡಬೇಕು, ತಪ್ಪಿತಸ್ಥರನ್ನ ಒದ್ದು ಒಳಗಾಕ್ಬೇಕು. ಇವತ್ತಿನ ಘಟನೆಯನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡು ಎನ್ ಐ ಎಗೆ ಇವತ್ತು ಇನ್ವೆಸ್ಟಿಗೇಷನ್ಗೆ ತತ್ಕ್ಷಣ ಹ್ಯಾಂಡ್ ಓವರ್ ಮಾಡಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ, ಆಗ್ರಹವನ್ನು ಮಾಡ್ತಾ ಇದ್ದೇನೆ.
Most of us are live. You can brief English also.
Yes, my brothers policy of the state government, my brothers policy and friendly policy of the Congress government here in Karnataka has become a great threat for the security of Kannadigas here in Karnataka. I claim this because when cooker blast took place in Mangalore a couple of months ago after this Congress government has come to power, the immediate statement by Deputy Chief Minister D K Shivakumar ji that the people involved in this cooker blast are very are innocent people. So literally, Deputy Chief Minister D K Shivakumar ji gave a clean chit for the anti-social elements, anti-national elements. And the episode which took place in the Shimoga district during the celebration of Tipu Jayanti, in the daylight, anti-social elements, anti-national elements threatened Hindu people. They pelted stones on the houses of uh, Hindu people. Literally, they barged into the house of Hindu people. Still, the Congress government did not initiate any action against this anti-social elements simply because minority will be upset. So last week, during Rajya Sabha election, few anti-national elements openly shouting Pakistan Jindabad inside the house, inside Vidhan Soudha. And still Congress government is not in a position to take any action against this anti, anti-national elements. And more importantly, Home Minister gives a statement, no, let's wait for F S L report. My dear friends, F S L report, I am told the F S L report is ready in the hands of the government today.
According to my information, F S L report has clearly given, mentioned that these anti-national elements are clearly shouted Pakistan Jindabad. But this fact, the state government is trying to hide the facts. They are not going, they are not releasing the F S L report. And in fact, they are trying to create one more bogus F S L report today or tomorrow. By doing this, they are supporting all these anti-national elements simply because the minority people here in Karnataka will be upset with the Congress party. Bharatiya Janata Party strongly condemns the blast at Rameshwar Cafe that happened today in the daylight. Bharatiya Janata Party demands Chief Minister Siddaramaiah ji, without further delay, without further delay, the state government should hand over this investigation to N I A immediately. The state government should hand over the N I A, the investigation to N I A immediately. It's very unfortunate that Karnataka state has, for the first time, is facing such a worse situation here in Karnataka. The ruling party, Congress government's appeasement politics has stooped to such a level that today it is threatening, threatening the security of the Karnataka people of the Karnataka state. So I strongly demand and urge Chief Minister to act immediately without any further delay. Thank you.
Sir, C M ಅವರು ಒಂದು ಮನವಿ ಮಾಡಿದ್ದಾರೆ ತಪ್ಪಿತಸ್ಥರಲ್ಲಿ, ಈ ಘಟನೆ ವಿಷಯದಲ್ಲಿ ತಾಳ್ಮೆ ಇರಲಿ, ನಮ್ಮ ಸಹಕಾರ ನಾವು ಪತ್ತೆ ಹಚ್ತೀವಿ, ರಾಜಕಾರಣ ಮಾಡಬಾರ್ದು.
ಯಾರು ರಾಜಕೀಯ ಮಾಡಬಾರದು ಅಂತ ಹೇಳಿ.
See, Bharatiya Janata Party will not stoop to level of doing politics in such a such episode. ಇದು ರಾಜ್ಯದ ಕನ್ನಡಿಗರ ಸುರಕ್ಷತೆ ಸವಾಲು ಇವತ್ತು ಎದ್ದಿರ್ತಕ್ಕಂಥದ್ದು. ರಾಮ ಇವತ್ತು ಏನು ರಾಮೇಶ್ವರ ಕೆಫೆನಲ್ಲಿ ನಡೆದಿರ್ತಕ್ಕಂಥ ಬ್ಲಾಸ್ಟ್ ಇದು, ಇದರ ರಾಜಕಾರಣ ಮಾಡ್ತಕ್ಕಂಥ ಕೀಳು ಮಟ್ಟಕ್ಕೆ ಭಾರತೀಯ ಜನತಾ ಪಾರ್ಟಿ ಇಳಿತಕ್ಕಂಥ ಪ್ರಶ್ನೆ ಅಲ್ಲ. ಆದ್ರೆ ನಿಮ್ಮ ಅಲ್ಪಸಂಖ್ಯಾತರ ತುಷ್ಟೀಕರಣದ ನೀತಿ ಇವತ್ತು ರಾಜ್ಯದಲ್ಲಿ ಇಂಥ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇವತ್ತು ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನೈತಿಕ ಹೊಣೆಯನ್ನು ಹೊತ್ತು ಇವತ್ತು ರಾಜೀನಾಮೆ ಕೊಡಬೇಕಾಗ್ತದೆ. ಮೊನ್ನೆ ವಿಧಾನಸೌಧದಲ್ಲೂ ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ ನಮ್ಮ ಮಾನ್ಯ ಅಶೋಕ್ ಅವರ ನೇತೃತ್ವದಲ್ಲಿ ನಮ್ಮ ಶಾಸಕರು ಗಲಾಟೆ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ.
ನೀವು ಎಲ್ಲದನ್ನು ಕೂಡ ರಾಜಕಾರಣ, ರಾಜಕೀಯ ಬಣ್ಣವನ್ನು ಕೊಟ್ಟು ಭಾರತೀಯ ಜನತಾ ಪಾರ್ಟಿಯ ಮುಖಕ್ಕೆ ಮಸಿ ಬಳಿತಕ್ಕಂಥ ಪ್ರಯತ್ನ ಮಾಡಬೇಡಿ. ಇವತ್ತು ನಿಮ್ಗೆ ತಾಕತ್ತಿದ್ರೆ, ನಾನು ನೇರವಾಗಿ ಹೇಳ್ತೇನೆ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನೀವು ನಿಜವಾಗ್ಲೂ ಕೂಡ ತಾಕತ್ತಿದ್ರೆ ತತ್ಕ್ಷಣ ಈ ವಿಚಾರದಲ್ಲಿ ಗಂಭೀರ ತೆಗೆದುಕೊಂಡು ಎನ್ ಐ ಹ್ಯಾಂಡ್ ಓವರ್ ಮಾಡಿ.
ನೀವು ಏನಾದರೂ ಮಾಡಿ ನಮ್ಗೆ ಓಟ್ ಹಾಕಿ, ನಿಮ್ಮನ್ನ ನೀವೇನು ಮಾಡಿದ್ರು ನಾವು ಸೇಫ್ ಗಾರ್ಡ್ ಮಾಡ್ತೀರಿ ಅನ್ನೋ ಒಂದು ಮನಸ್ಥಿತಿಯನ್ನ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಇವತ್ತು ಶರ್ಟಿನ ಗುಂಡಿಗಳನ್ನ ಬಿಚ್ಚಿಕೊಂಡು ಎದೆ ಎತ್ತಿ ಓಡಾಡೋ ಅಂತ ಈ ಭಯೋತ್ಪಾದಕರ ತಂಡಕ್ಕೆ ಹರದಾರಿಯನ್ನ ನೀವು ಕೊಟ್ಟಿದ್ದೀರಾ. ಇದನ್ನ ಇದನ್ನ ನೀವು ಒಪ್ಕೊಳ್ಳೇಬೇಕು. ನೀವು ಈ ಬದಲಾವಣೆ ಮಾನಸಿಕವಾಗಿ ಮನಸ್ಥಿತಿಯನ್ನ ನೀವು ಬದಲಾವಣೆ ಮಾಡಿದ್ದೀರಾ. ಅದರಿಂದ ಇವತ್ತು ಕರ್ನಾಟಕದಲ್ಲಿ ಗುಂಡಿ ಬಿಚ್ಕೊಂಡು ಓಡಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ನಾನು ಸನ್ಮಾನ್ಯ DK Shivakumar ಅವರಿಗೆ ವಿನಂತಿ ಮಾಡ್ತೀನಿ, ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೀನಿ, ಬ್ರ್ಯಾಂಡ್ ಬೆಂಗಳೂರು ಮಾಡದಿದ್ರೂ ಪರವಾಗಿಲ್ಲ, ನಾವೆಲ್ಲ ಸಂತೋಷವಾಗಿದ್ದೀರಿ ಇಷ್ಟು ವರ್ಷ, ಎಪ್ಪತ್ತೈದು ವರ್ಷ. ಬಾಂಬ್ ಬೆಂಗಳೂರು ಅನ್ನುವ ಕಳಂಕವನ್ನ ಬೆಂಗಳೂರಿಗೆ ತರಬೇಡಿ. ಬ್ರ್ಯಾಂಡ್ ಬೆಂಗಳೂರು ಮಾಡದಿದ್ರೂ ಪರವಾಗಿಲ್ಲ, ಬಾಂಬ್ ಬೆಂಗಳೂರು ಅಂತ ಮಾಡಬೇಡಿ ದಯವಿಟ್ಟು. ಇವತ್ತು ಬೆಂಗಳೂರಿನ ರಾಮೇಶ್ವರ ಕೆಫೆಯಲ್ಲಿ ನಡೆದಿರುವಂತಹ ಘಟನೆ, ಅಲ್ಲಿರೋದೆಲ್ಲ ಬಹಳ ಅಂತಾರಾಷ್ಟ್ರೀಯ ಕಂಪನಿಗಳು, ದೇಶ ವಿದೇಶದ ಕಂಪನಿಗಳು. ಅಲ್ಲಿ ಈ ಬಾಂಬ್ ಸ್ಫೋಟ ಆಗಿದೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಯಾರು ಭಯೋತ್ಪಾದಕರಿದ್ದಾರೆ ಅವರ ಕೃತ್ಯ ಇದರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವರಿಗೆ ಬೆಂಗಳೂರಿನ ವರ್ಚಸ್ಸನ್ನ ಕಡಿಮೆ ಮಾಡಬೇಕು, ಬೆಂಗಳೂರಲ್ಲಿ ಬರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗಬೇಕು, ಬೆಂಗಳೂರಲ್ಲಿ ಅಭದ್ರತೆ ಮೂಡಬೇಕು, ಆ ದೃಷ್ಟಿಯಿಂದ ಈ ಕೆಲಸ ಮಾಡಿದ್ದಾರೆ. ಯಾವತ್ತು ಯಾವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೋ ಅವತ್ತು ಈ ಪುಂಡ ಪೋಖರಿಗಳಿಗೆಲ್ಲ ರೆಕ್ಕೆ ಪುಕ್ಕ ಬಂದ್ಬಿಟ್ಟಿದೆ. ಈ ಭಯೋತ್ಪಾದಕ ಪುಂಡ ಪೋಖರಿಗಳಿಗೆಲ್ಲ ರೆಕ್ಕೆ ಪುಕ್ಕ ಬಂದ್ಬಿಟ್ಟಿದೆ ಅವರಿಗೆಲ್ಲರೂ ಕೂಡ. ತಾವು ಒಂದಾದ್ಮೇಲೆ ಒಂದು ಕೆ ಎಫ್ ಡಿ ಸಂಘಟನೆ ಇರ್ಬೋದು, ಪಾಪ್ಯುಲರ್ ಫ್ರಂಟ್ ಇರ್ಬೋದು, ಅವ್ರ ಮೇಲೆ ಕೇಸ್ಗಳನ್ನ ತೆಗೆದ್ರಿ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಪತ್ರನೇ ಬರೆದಿದ್ದೀರಾ. ಶಿವಮೊಗ್ಗದಲ್ಲಿ ಗಲಾಟೆ ಆಯಿತು, ಏನು ಕ್ರಮನೇ ತೆಗೆದುಕೊಂಡಿಲ್ಲ. ಕೋಲಾರದಲ್ಲಿ ಗಲಾಟೆ ಆಯಿತು, ಲಾಂಗ್ ಮಚ್ಚುಗಳ ಪ್ರದರ್ಶನ ಆಯಿತು, ಏನು ಕ್ರಮ ತೆಗೆದುಕೊಂಡಿಲ್ಲ. ಒಂದು ರೀತಿ ಆ ಮಾನಸಿಕ ಸ್ಥಿತಿಯನ್ನ ನೀವು ಯಾರು ಭಯೋತ್ಪಾದಕರಿಗೆ ಇದ್ದಾರೆ ಅವರಿಗೆ ಉತ್ತೇಜನ ಕೊಡುವಂತ ವ್ಯವಸ್ಥೆಯನ್ನ ನೀವು ಮಾಡಿದ್ದೀರಾ. ಅದಕ್ಕೆ ಇಷ್ಟು ಅನಾಹುತಗಳನ್ನು ನಡೀತಾ ಇದೆ.
ವಿಶೇಷವಾಗಿ ಕಳೆದ ಮೊನ್ನೆ ನಡೆದಂಥ ವಿಧಾನಸಭಾ ಅಧಿವೇಶನದಲ್ಲಿ ಮೊದಲ ದಿನನೇ ನಾವು ನಾವು ನಮ್ಮ ಅಧ್ಯಕ್ಷರೆಲ್ಲ ಸೇರಿ ಕಾನೂನು ಸುವ್ಯವಸ್ಥೆ ವೈಫಲ್ಯದ ಬಗ್ಗೆ ಸುಮಾರು ಎರಡು ಮೂರು ಗಂಟೆಗಳ ಕಾಲ ಚರ್ಚೆ ಮಾಡಿದ್ರಿ. ಎಳೆ ಎಳೆಯಾಗಿ ಬಿಡಿಸಿ ಹೇಳಿದಿರಿ, ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಕರ್ನಾಟಕದಲ್ಲಿ, ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅಂತ ಕೇಳಿದಿರಿ. ನಾವು ಮಾನ ಮರ್ಯಾದೆ ಇಲ್ಲ ಅಂತಾನೂ ಹೇಳ್ಬಿಟ್ಟಿದ್ರಿ. ಅಷ್ಟು ಹೇಳಿದ್ಮೇಲೂ ಕೂಡ ಇವ್ರಿಗೆ ಎಚ್ಚರ ಆಗ್ಲಿಲ್ಲ. ವಿಧಾನಸಭೆಯಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು. ಆ ಜಿಂದಾಬಾದ್ ಅಂದಾಗೂ ಕೂಡ ಎಲ್ಲ Congress ಅವರು ಅವ್ರ ಪರವಾಗಿ ನಿಂತರು. ಎಲ್ಲರೂ, ಪ್ರತಿಯೊಬ್ಬರು. DK Shivakumar ಒಂದ್ ಹೆಜ್ಜೆ ಮುಂದೆ ಹೋಗಿ ಆ ತರ ಘಟನೆ ಆಗೇ ಇಲ್ಲ, ಮಾಧ್ಯಮದವರು ತಿರುಚಿದ್ದಾರೆ, ಮಾಧ್ಯಮ ತಿರುಚಿರೋದ್ರಿಂದ ಹಂಗಾಗಿದೆ ಅಂತ ಹೇಳಿದ್ರು. ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ, ಮಂಗಳೂರಲ್ಲಂತ ಘಟನೆ, ಆ ಕುಕ್ಕರ್ ಬ್ಲಾಸ್ಟ್ ಮಾಡಿ ಹಿಂದೂಗಳನ್ನ ಸಾಯಿಸ್ಬೇಕು ಅಂತ ಬಂದಿದ್ದಲ್ಲ, ಅವ್ರನ್ನ ಬ್ರದರ್ ಅಂದ್ರಿ. ನನ್ಗೆ ಹೇಳ್ತೀನಿ, ಈ ಕೆಫೆ ಯಾವುದು, ರಾಮೇಶ್ವರ್ ಕೆಫೆ, ಇವ್ರನ್ನೆಲ್ಲಿ ನಮ್ಮ ಅಂಕಲ್ ಅಂತ ಹೇಳ್ಬಿಡ್ತಿರೋ ಅಂತ ನಮ್ಗೆ ಭಯ ಆಗ್ತಾ ಇದೆ. ನಿಮ್ಗೆಲ್ಲ ಬ್ರದರು ಅಂಕಲ್ ಆಗೋದ್ರೆ ನಾವೆಲ್ಲ ಯಾವ ಸ್ಥಿತಿ ಆಗ್ಬೇಕು? ನಾವು ಕರ್ನಾಟಕದವ್ರು, ನಾವು ನಾವ್ಯಾರು ಅಂತ ನೀವು ಸ್ಪಷ್ಟ ಮಾಡ್ಬೇಕಾಗ್ತೈತೆ ಸನ್ಮಾನ್ಯ DK Shivakumar ಅವರೇ. ರಾಜ್ಯದ ಭದ್ರತೆ ವಿಚಾರ ಇದು, ಇದರಲ್ಲಿ ರಾಜಕಾರಣ ಮಾಡಕ್ ಹೋಗ್ಬೇಡಿ. ವೋಟ್ಗೋಸ್ಕರ ರಾಜ್ಯದ ಗೌರವಕ್ಕೆ ಧಕ್ಕೆ ತರಬೇಡಿ, ರಾಜ್ಯದ ಭದ್ರತೆಗೆ ಧಕ್ಕೆ ತರಬೇಡಿ. ಒಂದು ಆಡಳಿತ ಪಕ್ಷವಾಗಿ ಯಾವ ರೀತಿ ನಡ್ಕೊಬೇಕು ಆ ರೀತಿಯನ್ನ ನಡ್ಕೊಳ್ಳಿ. ನಾವು ವಿರೋಧ ಪಕ್ಷವಾಗಿ ಯಾವ ರೀತಿ ನಡ್ಕೊಳ್ಬೇಕೋ ಅದಕ್ಕಿಂತ ಹೆಚ್ಚಿನ ರೀತಿಯಾಗಿ ನಾವು ನಡ್ಕೊಂತೀವಿ. ಇದು ರಾಜ್ಯದ ಭದ್ರತೆ ಪ್ರಶ್ನೆ. ಇವತ್ತು ನಾವಿರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಇರ್ಬೋದು, ಹೋಗ್ಬೋದು. ಆದ್ರೆ karnataka ಹಾಗೇ ಇರುತ್ತೆ, ಬೆಂಗಳೂರು ಹಾಗೇ ಇರುತ್ತೆ. ಮುಂದಿನ ಜನಾಂಗ ನಮ್ಮನ್ನ ತೂಚಿ ಅನ್ಬಾರ್ದು. ಅದು ನಿಮ್ಮ ಮೇಲೆ ಇರೋ ಜವಾಬ್ದಾರಿ. ಆಡಳಿತ ಪಕ್ಷ ನೀವು, ರೂಲಿಂಗ್ ಪಾರ್ಟಿ ನೀವು, ನೀವು ಜವಾಬ್ದಾರಿಯುತೆಯಿಂದ ನಡ್ಕೊಬೇಕಾಯಿತು ಈ ಸಂದರ್ಭದಲ್ಲಿ. ಪದೇ ಪದೇ ಈ ತರದ ಘಟನೆಗಳು ನಡೆದಾಗ ಜನಕ್ಕೆಲ್ಲಿ ಶಾಂತಿಯನ್ನ ಕೇಳುವಂತ ಪ್ರಶ್ನೆನೇ ಉದ್ಭವ ಆಗಲ್ಲ. ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ನಾನು ಆಗ್ರಹ ಮಾಡ್ತೀನಿ, ಕೂಡಲೇ ಆ ಗಾಯಾಳುಗಳಿಗೆ ಉತ್ತಮ ಚಿಕಿತ್ಸೆ ಸಿಗೋ ರೀತಿ ವ್ಯವಸ್ಥೆಯನ್ನ ಮಾಡಬೇಕು. ಇಮಿಡಿಯೇಟ್ ಆಗಿ ಉತ್ತಮ ಚಿಕಿತ್ಸೆ ಸಿಗಬೇಕು. ಮತ್ತೆ ರಾಜ್ಯದಲ್ಲಿ ಇವರೇನು ಒಂದೇ ಕಡೆ ಮಾಡಿದ್ದಾರೆ ಅಂತಲ್ಲ, ನಾಳೆ ಇನ್ನೊಂದು ಇನ್ನೊಂದು ಕಡೆ ಮಾಡ್ಬೋದು, ನಾಡ್ದು ಇನ್ನೊಂದು ಕಡೆ ಮಾಡ್ಬೋದು. ಒಟ್ಟಲ್ಲಿ ಅವ್ರಿಗೆ ಭಯ ಬೀಳಿಸುವಂತ ವಾತಾವರಣ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಅದರಿಂದ ಇಡೀ ರಾಜ್ಯದಲ್ಲಿ ನಿಮ್ಮ ಕಾನೂನು ಸುವ್ಯವಸ್ಥೆ ಬದುಕಿದ್ದರೆ, ನಿಮ್ಮ ಇಂಟೆಲಿಜೆನ್ಸ್ ಬದುಕಿದ್ದರೆ, ನಿಮ್ಮ ಸರ್ಕಾರ ಬದುಕಿದ್ದರೆ ಕೂಡಲೇ ಕ್ರಮ ತೆಗೆದುಕೊಳ್ಳಿ. ಒಂದು ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ, ನಾನು, ನಮ್ಮ ಅಧ್ಯಕ್ಷರು, ನಾವೆಲ್ಲರೂ ಕೂಡ ಬೇಕಾದ್ರೆ ನಿಮ್ ಕೈ ಜೋಡಿಸ್ತೀರಿ, ನಿಮಗೆ ಕೈ ಜೋಡಿಸಿ ವಿನಂತಿ ಮಾಡ್ತೀರಿ, ದಯವಿಟ್ಟು ವೋಟ್ politics ಬಿಟ್ಬಿಡಿ. ರಾಜ್ಯದ ಹಿತದೃಷ್ಟಿಯಿಂದ ನೋಡಿ, ಇಡೀ ರಾಜ್ಯದಲ್ಲಿ ಭದ್ರತೆಯನ್ನ ಕಾಪಾಡುವಂತ ದೃಷ್ಟಿಯಿಂದ ಇವತ್ತಾದ್ರೂ ಅಲರ್ಟ್ ಮಾಡಿ. ವಿಧಾನಸೌಧ ಪಾಕಿಸ್ತಾನ ಕೂಗ್ದಾಗೂ ನೀವು ಅಲರ್ಟ್ ಆಗಿಲ್ಲ, ರಾಜ್ಯದಲ್ಲಿ ಸರಣಿ ಕೊಲೆಗಳಾದಾಗೂ ನೀವು ಅಲರ್ಟ್ ಆಗಿಲ್ಲ. ಇದು ದೇಶದ್ರೋಹದ ಕೆಲಸ. ಈ ದೇಶದ್ರೋಹದ ಸಂದರ್ಭದಲ್ಲೂ ಕೂಡ ನೀವು ಅಲರ್ಟ್ ಆಗಿಲ್ಲ ಅಂದ್ರೆ ರಾಜ್ಯದ ಜನ ನಿಮ್ಮನ್ನ ಕ್ಷಮಿಸಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ನಾವು ಇದರಲ್ಲಿ ಯಾವುದೇ politics ಅನ್ನ ಮಾಡುವಂತ ಪಕ್ಷದಲ್ಲಿ ನಾವಿಲ್ಲ. ನಾವು ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿರೋರು. ನಮ್ಮ ನಾಯಕರಾದಂಥ ಅದ್ವಾನಿಯವರು, ನಮ್ಮ ನಾಯಕರಾದಂಥ ಮೋದಿಯವರು ನಮಗೆ ದೇಶ ಮೊದಲು, ಪಾರ್ಟಿ ಆಮೇಲೆ ಅಂತ ಹೇಳಿಬಿಟ್ಟಿದ್ದಾರೆ. ಪಾರ್ಟಿ ಆಮೇಲೆ, ನಮಗೆ ದೇಶ ಮೊದಲು ಅಂತ ಹೇಳಿದ್ದಾರೆ. ಅದರಿಂದ ನಾ ಈ ಓಲೈಕೆ ರಾಜಕಾರಣದಿಂದ ಇವತ್ತು ಈ ಘಟನೆ ನಡೆದಿದೆ ಅಂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಎಚ್ಚರಿಕೆಯ ನಡೆಯನ್ನ ಇಡಬೇಕು ಅಂತೇಳಿ ನಾನು ವಿರೋಧ ಪಕ್ಷದ ನಾಯಕನಾಗಿ, ನಮ್ಮ ಅಧ್ಯಕ್ಷರು, ನಾವು ಎಲ್ಲ ರೀತಿಯ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಲ್ಲ ರೀತಿಯಾದಂಥ ಸಹಕಾರವನ್ನ ಕೊಡಕ್ಕೆ ನಾವು ತಯಾರಿದ್ದೀರಿ.